ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat, 2BHK flat ಬಗ್ಗೆ ನಿಮಗೆ ಸತತವಾಗಿ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಫ್ರೆಂಡ್, ಏನು 1BHK flat ಬಗ್ಗೆ ಸಾಕಷ್ಟು ಜನಗಳು ಇಲ್ಲಿ ಕಮೆಂಟ್ಗಳು ಕಳಿಸ್ತಾ ಇದ್ದಾರೆ. ಖಂಡಿತ ಅದಕ್ಕೆ ಆನ್ಸರ್ ಕೊಡ್ತೀನಿ. ಮತ್ತು ನಿಮಗೆ ಏನು ಈ ವಿಷಯ ತಿಳ್ಸೋಕ್ಕೆ ಬಂದಿದ್ದೀನಿ ಅಂದರೆ, ಈಗ 1BHK ಫ್ಲ್ಯಾಟದ ಸಾಲದ ಮೇಳ ಏರ್ಪಡಿಸಿದ್ದಾರೆ. ಫ್ರೆಂಡ್, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸಾಲದ ಮೇಳ ಏರ್ಪಡಿಸಲಾಗಿದೆ. ಇಲ್ಲಿ ಏನೇನು ಯಾರ್ಯಾರಿಗೆ ಸಾಲ ಇನ್ನೂ ಸಿಕ್ಕಿಲ್ಲ, ಈ ಸುಮಾರು ಜನ ಹೇಳ್ತಾರೆ, ಸಾಕಷ್ಟು ಕಡೆ ಇಂಟ್ರೆಸ್ಟ್ ಜಾಸ್ತಿ ಅಂತಾರೆ. ಈಗ ಸದ್ಯಕ್ಕೆ ಸಾಲದ ಮೇಳ ಏರ್ಪಡಿಸಲಾಗಿದೆ. ಅಗ್ರಹಾರಪಾಳ್ಯ ಮತ್ತು ಪಿಳ್ಳಹಳ್ಳಿಯಲ್ಲಿ ಇದು ಸಾಲದ ಮೇಳ ಎರಡು ಕಡೆ ನಡೆಯಲಿದೆ. ಫ್ರೆಂಡ್, ಇನ್ನೂ ಬ್ಯಾಂಕ್ನಲ್ಲಿ ಯಾರ್ಯಾರು ಲೋನ್ ಮಾಡಿಸ್ಕೊಂಡಿಲ್ಲ ಅಂದರು ಅಲ್ಲಿ ಹೋಗಿ ವಿಚಾರಿಸಿ. ಏನೋ ಬ್ಯಾಂಕ್ ನಿಮಗೆ ಗೌರ್ಮೆಂಟು ಸಹ ಬರ್ತವೆ ಅಂತ ತಿಳಿಸಿದ್ದಾರೆ. ಯಾಕೆಂದರೆ ಇದು ಸಹ ಒಂದು ಎರಡನೇ ಸರಿ ಆಲೇ ಇದು ಸಾಲದ ಮೇಳ ಏರ್ಪಡಿಸಿದ್ರು ಅದೇ ಜಾಗದಲ್ಲಿ. ಬಟ್ ಈಗ ಸದ್ಯಕ್ಕೆ ಈಗ ಸಾಲದ ಮೇಳ ಮತ್ತೊಮ್ಮೆ ಸಾಲದ ಮೇಳ ಏರ್ಪಡಿಸ್ತಾ ಇದ್ದಾರೆ. ಸಾಕಷ್ಟು ಲೋನ್ಗಳು ಆದಿಲ್ದವರೆಲ್ಲ ಅಲ್ಲಿ ವಿಸಿಟ್ ಮಾಡಿ ನಿಮ್ಮ ಏನು ಡಾಕ್ಯುಮೆಂಟ್ಸ್ಗಳು, ಆಧಾರ್ ಕಾರ್ಡ್ ಆಗಿರ್ಬೋದು, ತಾತ್ಕಾಲಿಕ ಹಂಚಿಕೆ ಪತ್ರ ಆಗಿರ್ಬೋದು, ನಿಮ್ಮ ಪಾನ್ ಕಾರ್ಡು. ಬ್ಯಾಂಕು ಬೇಕಾಗಿರೋದು ಮೇನು ಅಂದರೆ ನಿಮ್ಮ bank account, Aadhaar card, PAN card ಇಷ್ಟು ಮೇನ್ ಬೇಕಾಗಿರುತ್ತೆ. ಯಾಕೆಂದರೆ ಅಲ್ಲಿ ಪ್ರತಿಯೊಂದು ಬ್ಯಾಂಕ್ನ ನೋಡೋದೇ ಪಾನ್ ಕಾರ್ಡ್ ಡಿಪಾರ್ಟ್ಮೆಂಟು. ಯಾಕೆಂದರೆ ಅಲ್ಲಿ ಸಿಬಿಲ್ ಸ್ಕೋರು ನಿಮ್ಗೆ ಎಷ್ಟಿದೆ ಅಂತ ನೋಡೋದೇ ಅಲ್ಲಿ ಪಾನ್ ಕಾರ್ಡ್ ಮೇನ್ ಆಗಿರುತ್ತೆ. ಪಾನ್ ಕಾರ್ಡ್ ತಗೊಂಡೋಗಿ, ಆಧಾರ್ ಕಾರ್ಡ್ ತಗೊಂಡೋಗಿ, ನಿಮ್ಮ ಹತ್ರ ಬ್ಯಾಂಕ್ ಪಾಸ್ಬುಕ್ ಇದ್ದರೆ ತಗೊಂಡೋಗಿ, ಎಲ್ಲ ಒಂದು ತಾತ್ಕಾಲಿಕ ಹಂಚಿಕೆ ಪತ್ರನೂ ಸಹ ಇದ್ದರೂ ತಗೊಂಡೋಗಿ ಅಂತಲೂ ನಾನು ತಿಳಿಸ್ತೀನಿ. ಇಷ್ಟು ಡಾಕ್ಯುಮೆಂಟ್ಸ್ ನೀವು ತಗೊಂಡೋಗಿ. ಯಾಕೆಂದರೆ ಅವ್ರಿಗೆ ಸಹ ನೀವು ಯಾವ ಜಾಗದಲ್ಲಿ ಎಷ್ಟನೇ ಮನೆ ನಂಬರ್ ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ತಾರೆ. ಅವೆಲ್ಲ ನೀವು ತಾತ್ಕಾಲಿಕ ಹಂಚಿಕೆ ಪತ್ರ ಕೊಟ್ಟಿರ್ತಾರಲ್ಲ, ಅದನ್ನು ಚೆಕ್ ತಗೊಂಡೋಗಿ, ಪಾನ್ ಕಾರ್ಡು, ಆಧಾರ್ ಕಾರ್ಡು, ನಿಮ್ಮ ಅರ್ಜಿ ಏನಾರು ಇದ್ದರೆ, ಅಪ್ಲಿಕೇಶನ್ ಇದ್ದರೆ ತಗೊಂಡೋಗಿ. ಇಷ್ಟು ಡಾಕ್ಯುಮೆಂಟ್ಸು ನೀವು ತಗೊಂಡೋಗಿ ಬ್ಯಾಂಕ್ನ ನೋಡಿ ನಿಮಗೆ ಎಷ್ಟು ಸಾಲ ಕೊಡಬೇಕು ಅಂತ ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ. ಇಲ್ಲಿ ಸದ್ಯಕ್ಕೆ ಗೌರ್ಮೆಂಟ್ನವರು ಸಹ ಬರ್ತಾ ಇದ್ದಾರೆ ಅಂತಾರೆ. ನೋಡ್ಬೇಕಿಲ್ಲಿ, ಯಾಕೆಂದರೆ ಸಾಕಷ್ಟು ಪ್ರೈವೇಟ್ಗಳಲ್ಲಿ ಹೋದ ಸರಿ ಎಲ್ಲ ಬಂದಿದೆ. ಈ ಸರಿ ಕಾದು ನೋಡೋಣ, ಯಾವ ಬ್ಯಾಂಕು, ಕೆನರಾ ಬ್ಯಾಂಕು ಅಂತ ಏನೋ ಲಿಸ್ಟನ್ನು ಮೇಲೆ ಕೊಟ್ಟಿದ್ದಾರೆ. ನೋಡಬೇಕು ಬ್ಯಾಂಕು ಸಾಲದ ಮೇಳ ಯಾವ್ದು ಬರ್ತದೆ ಅಂತ, ಯಾವತ್ತು ಯಾವತ್ತು ಡೇಟು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಏನು ನಿಮಗೆ ಪಿಳ್ಳಳ್ಳಿದು ನಾನು ತಿಳಿಸ್ಕೊಡ್ತೀನಿ. ಪಿಳ್ಳಳ್ಳಿದು 7ನೇ ತಾರೀಕು 12ನೇ ತಿಂಗಳು, ಅಂದರೆ ಇದೇ 7ನೇ ತಾರೀಕು ಅಂದರೆ ಪಿಳ್ಳಳ್ಳಿ ಇಕ್ಕಿರ್ತಾರೆ. ಅಗ್ರಹಾರಪಾಳ್ಯ 5ನೇ ತಾರೀಕು ಇಕ್ಕಿರ್ತಾರೆ. ಫ್ರೆಂಡ್, ಎರಡು ಒಂದೇ ಡೇಟ್. ಇದು ಟೈಮಿಂಗ್ಸು 11ರಿಂದ 4 ಗಂಟೆವರೆಗೂ ಇರುತ್ತೆ. ಅಂದರೆ ಅಗ್ರಹಾರಪಾಳ್ಯದಲ್ಲಿ 5ನೇ ತಾರೀಕು 12ನೇ ತಿಂಗಳು 2024, ಇಲ್ಲಿ 11 ಗಂಟೆಯಿಂದ 4 ಗಂಟೆವರೆಗೂ ಸಾಲದ ಮೇಳ ಇದೆ. ನೀವೇನಾರು ಅಗ್ರಹಾರಪಾಳ್ಯದವರು ಇದ್ದರೆ, ಲೋನ್ಗಳು ಮಾಡಿಸ್ಕೊಳ್ಳೋದಾದರೆ ಹೋಗಿ ವಿಚಾರಿಸಿ. ಇಲ್ಲ ಈ ಡಾಕ್ಯುಮೆಂಟ್ಸ್ ನಿಮ್ಗೆ ಏನು ಹೇಳಿದ್ದ ಪಾನ್ ಕಾರ್ಡ್, ಆಧಾರ್ ಕಾರ್ಡು, ತಾತ್ಕಾಲಿಕ ಹಂಚಿಪತ್ರ ಇವೆಲ್ಲ ತಗೊಂಡೋಗಿ ಅಲ್ಲಿ ನೀವು ಬ್ಯಾಂಕಲ್ಲಿ ಬಂದಿರ್ತಾರಲ್ಲ, ಅವ್ರ ಕೈ ಪ್ರೊಡ್ಯೂಸ್ ಕೊಡಿ, ಅವರೆಲ್ಲ ಚೆಕ್ ಮಾಡಿ ಎಷ್ಟು ಲೋನ್ ಕೊಡ್ತಾರೆ, ಎಷ್ಟು ಕೊಡ್ಬೋದು, ಪ್ರತಿಯೊಂದು ಡೀಟೇಲ್ಸು ನಿಮ್ಗೆ ಏನು ಮಾಹಿತಿ ಬೇಕು ಅಂದರೆ ಅಲ್ಲಿ ಕೊಡ್ತಾರೆ ಅಂತ ನಾನು ತಿಳಿಸ್ತೀನಿ. ಅದು ಇದು ಅಗ್ರಹಾರಪಾಳ್ಯ 5ನೇ ತಾರೀಕು, 5ನೇ ತಾರೀಕು 12ನೇ ತಿಂಗಳು 2024, 11ರಿಂದ 4 ಗಂಟೆಗೆ ಕ್ಲೋಸ್ ಆಗಿದ್ರು. ಅಷ್ಟರೊಳಗೆ ನೀವು ಹೋಗಿ ಏನೇ ಬ್ಯಾಂಕ್ ಸಾಲಗಳು ಬೇಕಾದರೂ ನೀವು ವಿಚಾರಿಸ್ಕೋಬೋದು ಅಗ್ರಹಾರಪಾಳ್ಯದಲ್ಲಿ. ಒಂದು ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30, ನಾನು ಹೇಳಿಲ್ಲ ಅಂತ ತಿಳ್ಕೊಬಿಡ, ಆಮೇಲೆ 29 ಅಂತ ತಿಳ್ಕೊಬಿಟ್ರೆ ಕಷ್ಟ ಆಗುತ್ತೆ. ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30ರಲ್ಲಿ ಇದು ನಡೆಯುತ್ತೆ ಅಂತ ನಾನು ತಿಳಿಸ್ತೀನಿ. ಅದಾದ ನಂತರ 7ನೇ ತಾರೀಕು ನಡೆಯೋದಂಥದ್ದು ಪಿಳಳ್ಳಿ. ಈ ಪಿಳಳ್ಳಿ ಸರ್ವೆ ನಂಬರ್ 53, ಏನು ಬ್ಯಾಂಕ್ ಲೋನ್ ಪ್ರೊಸೆಸ್ ಸಾಲದ ಲೋನ್ ಮೇಳ ಏನು ಕರೆದಿದ್ದಾರೋ ಪಿಳಳ್ಳಿಯಲ್ಲಿ ನಿಮಗೆ ಡೇಟ್ ಇಕ್ಕಿದ್ದಾರೆ. ನೋಡಿ, 7ನೇ ತಾರೀಕು 12ನೇ ತಿಂಗಳು 2024 ನಿಮಗೆ ಸಾಲದ ಮೇಳ ಇಲ್ಲಿ ಇರ್ತಾರೆ. ಫ್ರೆಂಡ್, ಬ್ಯಾಂಕ್ನವರೆಲ್ಲ ಬಂದಿರ್ತಾರೆ ಅದು ಜಾಗಕ್ಕೆ. ಮತ್ತು ನಿಮ್ಗೆ ಏನು ಆಧಾರ್ ಕಾರ್ಡ್, ಪಾನ್ ಕಾರ್ಡು, ನಿಮ್ಮ ತಾತ್ಕಾಲಿಕ ಕಂಚುಬಿಟ್ಟು ಇವು ತಗೊಂಡೋಗಿ ನೀವು ಅಲ್ಲಿ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ, ಚೆಕ್ ಮಾಡಿ ಏನು ಸಾಲ ಇದಾವೋ ಎಲ್ಲ ಡೀಟೇಲ್ಸು ನಿಮಗೆ ತಿಳಿಸ್ತಾರೆ ಪಿಳ್ಳಳ್ಳಿ ಜನರು. ಏನು ಪಿಳ್ಳಳ್ಳಿಗೆ ನಾನು ಹೇಳ್ತಾ ಇರೋದು 7ನೇ ತಾರೀಕು ಪಿಳ್ಳಳ್ಳಿಗೆ. ಮತ್ತೊಮ್ಮೆ ಇದು ವಿಡಿಯೋ ಮಾಡ್ತೀನಿ, ಯಾಕೆಂದರೆ 7ನೇ ತಾರೀಕಲ್ಲಿ ಸಾಕಷ್ಟು ಜನ ಅಲ್ಲಿ ಮರ್ತಿರ್ತಾರೆ. ಹಾಗಾಗಿ ಇನ್ನೊಮ್ಮೆ ಮತ್ತೊಮ್ಮೆ ನಾನು ವೀಡಿಯೋ ಮಾಡ್ತೀನಿ ಫ್ರೆಂಡ್. ಈಗ ಸದ್ಯಕ್ಕೆ ಪಿಳ್ಳಳ್ಳಿ, ಅಗ್ರಹಾರಪಾಳ್ಯ ಎರಡು ಕಡೆ ನಡೀತೆ. ಈ ಪಿಳ್ಳಳ್ಳಿ 7ನೇ ತಾರೀಕು, ಅಗ್ರಹಾರಪಾಳ್ಯ 5ನೇ ತಾರೀಕಿಗೆ ಇಲ್ಲಿ ನಿಮಗೆ ಸಾಲದ ಮೇಳ ನಡೆಯುತ್ತೆ ಅಂತ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಏನೇ ವಿಷಯ ಬಂದರೂ 1BHK flat RGCLದಿಂದ ಏನೇ ಒಂದು ವಿಷಯ ಬಂದರೂ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಯಾಕೆಂದರೆ ನಾನು ವರ್ಕ್ ಮಾಡ್ಕೊಂಡು ಈ ವಿಷಯ ಎಲ್ಲ ತಿಳ್ಕೊಂಡು ನಿಮಗೆ ಮೆಸೇಜ್ ಕೊಡೋದು ಸ್ವಲ್ಪ 1 ಅವರ್ 2 ಅವರ್ಲು ಹೆಚ್ಚು ಕಮ್ಮಿ ಆಗ್ಬೋದು ಅಂತ ಹೇಳ್ತೀನಿ. ನಮಸ್ಕಾರ.